ಓಂ ನಮಃ ಶಿವಾಯ. ವೀಕ್ಷಕರೇ, ಈ ಒಂದು ಸರಣಿಯನ್ನು ಏನು ಆರಂಭಿಸಿದ್ದೇವೆ, 12 ಮನೆಗಳು, ನಿಮ್ಮ ಕುಂಡಲಿ ನಿಮ್ಮ ಜಾತಕದಲ್ಲಿ 12 ಮನೆಗಳನ್ನ ಶಕ್ತಿಪಡಿಸೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೇನೆ. 12 ದಿನ ವಿಡಿಯೋಗಳನ್ನ ನೋಡಿ. ಇವತ್ತಿನ ವಿಷಯ ಮೂರನೆಯ ಮನೆ. ನೋಡಿ, ಮೂರನೆಯ ಮನೆ ಅನ್ನೋದು ನಿಮ್ಮ ತಮ್ಮ ಅಥವಾ ತಂಗಿಗೆ ಸಂಬಂಧಪಟ್ಟಿದೆ ಮತ್ತು ನಿಮ್ಮ ಶಾರ್ಟ್ ಟ್ರಾವೆಲಿಂಗ್ ಅಂದ್ರೆ ಸ್ವಲ್ಪ ಹತ್ತಿರದ ಒಂದು 100 ಕಿಲೋಮೀಟರ್ ಒಳಗಡೆ ಅನ್ಕೊಳ್ಳಿ. 100 ಕಿಲೋಮೀಟರ್ ಒಳಗಡೆಯನ್ನು ಏನು ಪ್ರಯಾಣ ಮಾಡ್ತೀರಾ ಅದು ಇರುತ್ತೆ. ಮತ್ತು ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಗಿರ್ತೀರಾ, ಹೇಗೆ ಸಕ್ಸಸ್ ಇರುತ್ತೆ ಅನ್ನೋದನ್ನ ಸಂಬಂಧಪಟ್ಟಿರುತ್ತೆ. ಈ ಮೂರನೇ ಮನೆಯನ್ನ ಶುದ್ಧಪಡಿಸ್ಕೋಬೇಕು, ಶಕ್ತಿಗೊಳಿಸ್ಬೇಕು ಅಂದ್ರೆ ಅದರಲ್ಲೂ ಕೂಡ ನಿಮ್ಮ ತಮ್ಮ ತಂಗಿಗೆ ನೀವು ಲಾಭ ಮಾಡಬೇಕು ಮತ್ತು ನಿಮ್ಮ ತಮ್ಮ ತಂಗಿಯಿಂದ ನಿಮಗೆ ಲಾಭ. ಇಷ್ಟೆಲ್ಲ ಆಗ್ಬೇಕು ಅಂತಂದ್ರೆ ನೋಡಿ, ನಿಮ್ಮ ತಮ್ಮಂಗೆ ತಂಗಿಗೆ ಒಳ್ಳೇದ್ ಮಾಡೋದು ಕಲೀರಿ. ಹೌದು, ಅವರಿಗೆ ಎಷ್ಟಾಗುತ್ತೋ ಅಷ್ಟು ಕೈಲಾದಷ್ಟು ಸಹಾಯ ಮಾಡಿ, ಅವರಿಗೆ ಒಳ್ಳೇದನ್ನ ದಾರಿಯನ್ನ ತೋರಿಸಿ, ಅವರಿಗೆ ಸದಾ ಬೆನ್ನೆಲುಬಾಗಿ ಸದಾ ಜೊತೆಯಾಗಿ ನಿಂತು ಬಿಡಿ. ಅದರಲ್ಲೂ ತಂಗಿ ಇದ್ರೆ ತಂಗಿಗೆ ಒಂದು ಫ್ಯಾಷನಬಲ್ ಐಟಮ್ಸ್ ಕೊಡಿಸಿ, ಅಂದ್ರೆ ಮೇಕಪ್ ಕಿಟ್ಟು, ಸೆಂಟು ಅಥವಾ ವಿಶೇಷವಾದ ಡ್ರೆಸ್ಗಳು ಕೊಡಿಸೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಶುಕ್ರ ತುಂಬಾ ಆಕ್ಟಿವೇಟ್ ಆಗ್ತಾನೆ. ಹಾಗೆ ಮಾಡೋದ್ರಿಂದ ನಿಮ್ಮ ಮೂರನೇ ಮನೆಯನ್ನ ಸರಿಪಡಿಸ್ಕೋಬೇಕಂದ್ರೆ ನೀವು ತಮ್ಮ ತಂಗಿಗೆ ಸಹಾಯ ಮಾಡಬೇಕು, ಅವರನ್ನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಕೈಲಾದ್ರೆ ಓದಿಸಿ, ಅವ್ರಿಗೆ ಒಳ್ಳೆ ದಾರಿ ತೋರಿಸಿ, ಅವರು ಕಷ್ಟದಲ್ಲಿದ್ದರೆ ಅವರ ಕಷ್ಟಕ್ಕೆ ಸಹಾಯ ಮಾಡಿ. ನೋಡಿ, ಅವರು ನಿಮಗೆ ಸಹಾಯ ಮಾಡ್ತಾರಿಲ್ಲ ಅದನ್ನ ತಲೆ ಕೆಡಿಸ್ಕೋಬೇಡಿ, ನೀವು ಅವರಿಗೆ ಸಹಾಯ ಮಾಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮೂರನೇ ಮನೆ ಇಂಪ್ರೂವ್ ಆಗ್ತದೆ. ಮೂರನೇ ಮನೆ ಇಂಪ್ರೂವ್ ಆಗೋದು ಅಷ್ಟೇ ಅಲ್ಲ, ಯಾವುದೇ ಮನೆಯನ್ನು ಇಂಪ್ರೂವ್ ಮಾಡ್ಕೊಳಕ್ ಹೋಗ್ತಿರಲ್ಲ, ಆ ಮೂರನೇ ಮನೆ ಅಧಿಪತಿ ಅಂತ ಒಂದಿರುತ್ತೆ, ಅಧಿಪತಿ ಕೂಡ ಆಕ್ಟಿವೇಟ್ ಆಗ್ತಾನೆ. ಆ ಅಧಿಪತಿ ಯಾವಾಗ ಆಕ್ಟಿವೇಟ್ ಆಗ್ತಾನೆ, ಆ ಅಧಿಪತಿ ಯಾವ ಸ್ಥಾನದಲ್ಲಿದ್ದಾನೆ, ಯಾವ ಮನೆಯಲ್ಲಿದ್ದಾನೆ, ಅಲ್ಲಿಯೂ ಕೂಡ ಒಳ್ಳೇದ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅಂದ್ರೆ ಒಂದು ಕೆಲಸ ಮಾಡಿದ್ರೆ ಎರಡು ಲಾಭ ಆಗ್ತದೆ ನಿಮಗೆ. ಎರಡಲ್ಲ, ಸಾಕಷ್ಟು ನೂರಾರು ಸಾವಿರಾರು ಲಾಭಗಳಾಗ್ತವೆ, ನಿಮಗೆ ಕಾಣಿಸೋದಿಲ್ಲ. ಆದ್ದರಿಂದ ಮೂರನೇ ಮನೆ ಚೆನ್ನಾಗಾಗ್ಬೇಕಂದ್ರೆ ನೋಡಿ, ನೀವು ತಮ್ಮ ತಂಗಿ ಇವರಿಗೆ ತುಂಬಾ ಸಹಾಯಕಾರಿಯಾಗಿ ಇದ್ಬಿಡಿ, ಒಳ್ಳೇದ್ ಮಾಡಿ, ದ್ರೋಹವನ್ನಂತೂ ಮಾಡಲೇಬೇಡಿ, ಮೋಸ ಮಾಡ್ಲಿಕ್ಕೆ ಹೋಗ್ಬೇಡಿ, ಅವ್ರಿಗೆ ಯಾವಾಗಲೂ ಒಳ್ಳೆಯದನ್ನೇ ಮನಸ್ಸಿನಲ್ಲೂ ಕೂಡ ಬಯಸಿ. ಹಾಗೆಯೇ ಈ ಜ್ಯೋತಿಷ್ಯ ಈ ಜೈ ಹೋ ಯೂಟ್ಯೂಬ್ ಚಾನಲ್ ನೋಡಿ ವೀಕ್ಷಕರೇ, ಎಲ್ಲರೂ ತುಂಬಾ ಅಭಿಮಾನದಿಂದ ಆಶೀರ್ವದಿಸಿದ್ದೀರಾ. ಯಾರ್ಯಾರಿಗೆ ಅತೀ ಕಷ್ಟ ಇದೆ, ಅತೀ ತೊಂದರೆಯಲ್ಲಿದ್ದೀರಾ, ಏನು ಅಳು ಅಳು ಅಳು, ಸೋಲು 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 ಅಂತ ಇದೆ, ದಯವಿಟ್ಟು ನಮಗೆ ಕಾಲ್ ಮಾಡಿ. ವಾಟ್ಸಪ್ ನಂಬರ್ ಇದೆ, ನೀವು ಡಿಸ್ಪ್ಲೇ ಆಗ್ತಾ ಇದೆ, ಕಾಲ್ ಮಾಡಿ, ನಾನು ನಿಮಗೆ ಸಲಹೆಯನ್ನು ಕೊಡ್ತೇನೆ. ಶುಭವಾಗಲಿ.